Jungle. Audio Jungle.
ಮುಜುಗರ ಆಯಿತು ಹುಡುಗಿ, ನೀನು ಮನೆಯಲ್ಲಿ ಹೇಳಿಲ್ವಾ? ಮನೆಯಲ್ಲಿ ಹೇಳಿದೆ ನೆಗಡಿದ್ರು ಅಂತ. ಫ್ರೆಂಡ್ಸ್ನ ಹತ್ರ ಹೇಳಿದೆ, ಅವರು ನೆಗಡಿದ್ರು ಅಂತ. ನಾನು ತುಂಬ ಕಷ್ಟದಲ್ಲಿದ್ದ ಕಾಲಘಟ್ಟ ನಮ್ಮದು. ಆಗ ನನ್ನ ಕಿಸೆಯಲ್ಲಿ 400 ರೂಪಾಯಿ ಇತ್ತು, ತೆಗೆದುಕೊಟ್ಟೆ. ಹೋಗು ಡಾಕ್ಟ್ರ್ ಹತ್ರ ಹೋಗು ಅಂತ ಮಂಗಳೂರಿಗೆ ಕಳಿಸಿದೆ. ಅಲ್ಲಿಂದ ಮಂಗಳೂರು 60 ಕಿಲೋಮೀಟರ್. ಆಗ ಆ ಡಾಕ್ಟ್ರ್ ಹುಡುಗಿ ಹೇಳಿದ್ರು, ನಿನ್ನನ್ನು ಯಾರು ಕಳಿಸಿದ್ದು ಅಂತ. ಆಗ ಸ್ವಾಮೀಜಿ ಕಳಿಸಿದ್ದಂತ. ಸ್ವಾಮೀಜಿಗೆ ಫೋನ್ ಕೊಡುವಂತ ಲ್ಯಾಂಡ್.
ವಿದ್ಯೆಯಿಂದ ಸ್ವತಂತ್ರರಾಗಿ, ಸಂಘಟನೆಯಿಂದ ಬಲಯುತರಾಗಿ ಅನ್ನತಕ್ಕಂಥ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಸರಳ ರೀತಿಯಲ್ಲಿ.
ಕ್ಯಾನ್ಸರ್ ಬರುವುದು 10 ವರ್ಷದ ಹಿಂದೆ ಗೊತ್ತಾಗ್ತದೆ, ಅದನ್ನು ಯಾರು ಆಲೋಚನೆ ಮಾಡೋದಿಲ್ಲ. ಅವಾಗ ಅವಳು ಅವರು ಕೇವಲ ಒಂದು ಟ್ಯಾಬ್ಲೆಟ್ನಲ್ಲಿ ಅವಳ ರೋಗವನ್ನು, ಬ್ರೆಸ್ಟ್ ಕ್ಯಾನ್ಸರ್ಗೆ ಪ್ರಥಮವಾಗಿ ಗೊತ್ತಾದರೆ ಅದು ಟ್ಯಾಬ್ಲೆಟ್ನಲ್ಲಿ ಗುಣ ಆಗ್ತದೆ. ಹಾಗೆ ಇನ್ನು ಈಗ ವಿಜ್ಞಾನಿಗಳು ಹೇಳೋದು ಅತ್ಯಂತ ಮನೆಯೊಳೊಬ್ಬಳು ತಾಯಿ ಆದರ್ಶ ಮಹಿಳೆಯಾಗಿದ್ದರೆ ಇಡೀ ಕುಟುಂಬ ಒಳ್ಳೆದಾಗ್ತದೆ. ನಾನು ಅದೆಷ್ಟೋ ಹೆಣ್ಣು ಮಕ್ಕಳಿಗೆ, ಅಂದರೆ ಬೀಡಿ ಕಟ್ತಿದ್ದ, 7ನೇ ಕ್ಲಾಸ್ ಆಗಿ ಬೀಡಿ ಕಟ್ತಿದ್ದ ಹೆಣ್ಣು ಮಕ್ಕಳನ್ನು ಇವತ್ತು ಇದೇ ಬೆಂಗಳೂರಿನಲ್ಲಿ ಲೆಕ್ಚರ್ ಆಗಿದ್ದಾಳೆ. ಬೇಕಾದರೆ ನಮ್ಮ ಅದೆಷ್ಟೋ ಮಕ್ಕಳಿಗೆ ಇಂಜಿನಿಯರಿಂಗ್ ಓದಿಸಿದ್ದೇವೆ, ಡಾಕ್ಟರ್. ಒಂದು ಸುಮಾರು ನನ್ನ 27 ವರ್ಷದ ಈ ಅವಧಿಯಲ್ಲಿ ನಾನೊಂದು 500 ವಿದ್ಯಾರ್ಥಿಗಳಿಗೆ ಹೈಯರ್ ವಿದ್ಯಾಭ್ಯಾಸ ಕೊಡಿಸಿದ್ದೇವೆ. ಅದರಲ್ಲಿ ಒಂದು 200-300 ಹೆಣ್ಣು ಮಕ್ಕಳೇ ಆಗಿತ್ತು. ಆದ್ದರಿಂದ ಆದಷ್ಟು ಹೆಣ್ಣು ಮಕ್ಕಳ ಶೈಕ್ಷಣಿಕ ಬೆಳವಣಿಗೆಗೆ ಹೆಚ್ಚಿನ ಮಹತ್ವ ಕೊಡಿ. ಆಗ ಸಮಾಜದಲ್ಲಿ ಸಮಾನತೆ ಬಂದು ಮುಂದಿನ ಶ್ರೀನಿವಾಸ ಪೂಜಾರಿ ಆಗಿ ಹೇಳುವ ರೀತಿಯಲ್ಲಿ ಮುಂದಿನ ದಿನಾಂಕದಲ್ಲಿ ನಮ್ಮ ಸಮಾಜವು ಒಂದು ಏನು ರಾಜ್ಯಸಭೆಯ ಇದು ಲೋಕಸಭೆಯಲ್ಲಿಯೂ ನಮ್ಮ ಮಕ್ಕಳು ಇರುವಂಥ ಯೋಗ ಭಾಗ್ಯ ಬರುತ್ತದೆ. ಅದಕ್ಕೆಲ್ಲ ನೀವು ಪ್ರೋತ್ಸಾಹ ನೀಡಿ ಹೆಣ್ಣು ಮಕ್ಕಳ ಭವಿಷ್ಯ ಉಜ್ವಲವಾಗಲಿಕ್ಕೆ ಇದೊಂದು ವೇದಿಕೆ ಆಗಲಿ, ಇದೊಂದು ಪ್ರೇರಣಾ ಶಕ್ತಿ ಆಗಲಿ. ಆರ್ಯ ಈಡಿಗ ಮಹಿಳಾ ಸಂಘ ಮಾಡಿದ ಕೆಲಸ ಅತ್ಯುತ್ತಮ. ಇದು ಬೆಂಗಳೂರಲ್ಲ, ಇನ್ನು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇದನ್ನು ಮಾಡ್ತಾ ಹೋಗಿ ಮಹಿಳಾ ಜಾಗರಣ ನಡೆಯಲಿ ಅಂತ ಶುಭವನ್ನು ಆಶಿಸ್ತಾ, ವೇದಿಕೆಯಲ್ಲಿರುವ ಎಲ್ಲ ಅತಿಥಿಗಳು, ನಿಮಗೆಲ್ಲರಿಗೂ ಶುಭವನ್ನು ಆಶಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಓಂ ಶಾಂತಿ ಶಾಂತಿ.
ಇರುವಂಥದ್ದು. ತುಳು ಹಾಗೂ ಕನ್ನಡ ಸಾಹಿತ್ಯ ಕ್ಷೇತ್ರಗಳಲ್ಲಿ ತಮ್ಮ ಸೃಜನಶೀಲ ಬರವಣಿಗೆ, ಸಂಶೋಧನೆಯನ್ನ ಗೌರವಿಸಿ ಈ ಸನ್ಮಾನವನ್ನ ಮಡಿಲಿಗರ್ಪಿಸ್ತಾ ಇರುವಂಥದ್ದು.
ಮಹಿಳಾ ಮಣಿಗಳಿಂದ ಶ್ರೀಕೃಷ್ಣ ಲೀಲಾಮೃತ ಎನ್ನುವಂತಹ ಯಕ್ಷಗಾನ ಇದೆ. ಬಹಳ ಸುಂದರವಾದ, ಸೊಗಸಾದ, ಬಹಳ ಅದ್ಭುತವಾಗಿರುವಂತಹ ಯಕ್ಷಗಾನ. ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಗಳಾಗಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ತದನಂತರದಲ್ಲಿ ಸಾಂಸ್ಕೃತಿಕ ಸ್ಪರ್ಧೆ ನಡೀತಾ ಇದೆ. ಈ ವೇದಿಕೆಯಲ್ಲಿ ಸಾಂಸ್ಕೃತಿಕ ನೃತ್ಯ ಪ್ರಕಾರ ನಡೀತಾ ಇದೆ. ಅದಕ್ಕೂ ಕೂಡ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಗಳಾಗಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇವೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಸಾಂಸ್ಕೃತಿಕ ಅದೇ ರೀತಿ ಪ್ಯಾನಲ್ ಡಿಸ್ಕಷನ್ ಕೂಡ ನಡೆಯುತ್ತೆ. ಪ್ಯಾನಲ್ ಡಿಸ್ಕಷನ್ಗೂ ಕೂಡ ಹೆಚ್ಚಿನ ವಿಚಾರಗಳು ತುಂಬಾ ಮಹತ್ತರವಾದುದು. 26 ಪಂಗಡಗಳ ಏಕತೆ ನಮ್ಮ ಶಕ್ತಿ ಎಂಬ ಹೃದಯ ಸ್ಪರ್ಶಿ ವಿಚಾರ ಸಂಕರಣೆ. ಜೈ.
ಅಂತೂ ಖಂಡಿತ ಅಲ್ಲ. ಹಾಗಾಗಿ ಆ ಕಾರ್ಯವನ್ನ ಬಹಳ ಯಶಸ್ವಿಯಾಗಿ ನಿಭಾಯಿಸಿರುವಂತಹ ನಮ್ಮ ಅತಿಥಿಗಳು ಶ್ರೀಮತಿ ಸೌಮ್ಯ ರೆಡ್ಡಿ ಮೇಡಮ್, ಅಧ್ಯಕ್ಷರು, ಕರ್ನಾಟಕ ಮಹಿಳಾ ಕಾಂಗ್ರೆಸ್ ಸಮಿತಿ ಹಾಗೂ ಮಾಜಿ MLA.
ಹಾಗೆ ನಮ್ಮ ಮಾಜಿ MLA ತಮ್ಮನ್ನ ಪ್ರೀತಿಯಿಂದ ಸನ್ಮಾನಿಸ್ತಾ ಇದ್ದಾರೆ ನಮ್ಮ ಸಂಘದ ಅಧ್ಯಕ್ಷರು. ಹಾಗೆ ನಮ್ಮ ಪ್ರೀತಿಯ ಡಾಕ್ಟರ್ ನಳಿನಾಕ್ಷಿ ಸಣ್ಣಪ್ಪ, ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ಗೌರವ ಅಧ್ಯಕ್ಷರು ಪ್ರೀತಿಯ ಸನ್ಮಾನವನ್ನು ನೆರವೇರಿಸ್ತಾ ಇದ್ದಾರೆ. ಅದಾವೆ ಇನ್ನಷ್ಟು ಸಮಾಜಮುಖಿ ಸೇವೆಗಳನ್ನ ಮಾಡುವಂತಹ ಆಶೀರ್ವಾದ ಮತ್ತು ಪ್ರೀತಿಯನ್ನ ನಾವೆಲ್ಲರೂ ಕೂಡ ಸಲ್ಲಿಸೋಣ. ನಮ್ಮ
ಮನಸ್ಸು ಮಾಡಿದ್ರೆ ಅದೆಂಥ ಕೆಲಸ, ಇವರಿಗೆ ನೆನಪಿನ ಕಾಣಿಕೆಯನ್ನ ನೀಡಿ ಗೌರವಿಸಬೇಕು ಅನ್ನುವಂತಹ ಮನವಿಯನ್ನ ನಾವು ಈಗ ನಮ್ಮ ಮುಖ್ಯ ಅತಿಥಿಗಳಲ್ಲಿ ಮಾಡ್ಕೊಳ್ತಾ ಇರುವಂತದ್ದು. ಸೌಮ್ಯ ಮೇಡಮ್, ನಿಮ್ಮ ಕೈಯಿಂದ ಆ ಮನವಿ ಇದು ಮಿಗಿಲಾಗಿ ಇದು ನಮ್ಮೆಲ್ಲರ ಅಭಿಮಾನದ ಅಭಿವಂದನೆಯನ್ನ
ಚಪ್ಪಾಳೆ ಬರಬೇಕು. ಪ್ರತಿ ಒಂದು ಕಾರ್ಯಕ್ರಮವನ್ನ ಯಾವ ತರ ನಡೆಸಬೇಕು, ಯಾವ ತರ ಅಚ್ಚುಕಟ್ಟಾಗಿ ನಡೆಸಬೇಕು, ಏನೆಲ್ಲ ನಡೆಸಬೇಕು ಅನ್ನುವಂಥದ್ದನ್ನ ದಿನನಿತ್ಯ, ಪ್ರತಿದಿನ, ಪ್ರತಿ ಕ್ಷಣ ಯೋಚನೆ ಮಾಡಿ ಆ ಒಂದು ಸಂಪೂರ್ಣ ಕಾರ್ಯಕ್ರಮವನ್ನ ತುಂಬಾ ಸಂತಸದಿಂದ ಮತ್ತು ತುಂಬಾ ಅಚ್ಚುಕಟ್ಟಾಗಿ ನೆರವೇರಿಸಿದಂತಹ ನಮ್ಮ ಶ್ರೀಮತಿ ಅಶಿತಾ ಶರಣ್ ಇವರಿಗೆ ತುಂಬ ಹೃದಯದ ಧನ್ಯವಾದ.
All of you who has made this possible.
2000 ಜನ ಬಂದಿದ್ರು, ಈ ಒಂದು ಸಮ್ಮೇಳನ ಭಾಗವಹಿಸಿದ್ರು ಅಂತ ಮೇಡಮ್ ಅವ್ರು ಹೇಳ್ತಿದ್ದಾರೆ. ನನಗೆ ನಳಿನಾಕ್ಷಿ ಮ್ಯಾಮ್ ಆ್ಯಕ್ಚುಲಿ ನನಗೆ ತುಂಬ ವರ್ಷದ ಬಗ್ಗೆ ಮಾತಾಡಬೇಕು ಅಂದರೆ I will need at least about 3-4 hours. ಯಾಕಂದರೆ ಸಾವಿರಾರು ಜನ ಮಕ್ಕಳಿಗೆ ಈ ನೋಡಿ, ವಿದ್ಯಾದಾನ ಅನ್ನೋದು ಬಹಳ ಒಂದು ಶ್ರೇಷ್ಠವಾದ ದಾನ. ಸೊ ಆ ಒಂದು ರೀತಿ ಅವರಾಗಿರಲಿ, ಆಮೇಲೆ ಅವ್ರು ಹೇಳ್ತಾರೆ "Apple doesn't fall far from the tree" ಅಂತ. ಅದೇ ರೀತಿ ನಮ್ಮ ಹರ್ಷಿತಾ ಅವರು, ಅಮಿತಾ ಅವರು ಮತ್ತು ಅಫ್ಕೋರ್ಸ್ ಹೋಲ್ ಕಮಿಟಿ. ಇವತ್ತು ಒಂದು ಬಹಳ ಅದ್ಭುತವಾದಂಥ ಒಂದು ಸಮ್ಮೇಳನ, ಅನೇಕ ಜನ ಇಡೀ ರಾಜ್ಯದಿಂದ ಸಹ ಬಂದಿದ್ರು ಅಂತ ನಾನು ಕೇಳ್ಪಟ್ಟೆ. ಬೇರೆ ರಾಜ್ಯದಿಂದನೂ ಸಹ ಬಂದಿದ್ರು. ನಮ್ಮ ಕರ್ನಾಟಕ ಆರ್ಯ ಈಡಿಗ ಮಹಿಳಾ ಸಂಘದಿಂದ ಇದೊಂದು ಬಹಳ ಒಂದು ಅದ್ಭುತವಾದಂಥ, ಯಾಕಂದರೆ ನೋಡಿ, ಎಲ್ಲರೂ ಪ್ರತಿ ದಿವಸ ನಮ್ಮ ಕೆಲಸ ಅದು ಇದು ಅಂತ ನಾವು ಬ್ಯುಸಿಯಾಗಿರ್ತೀವಿ. ಈ ರೀತಿ ಒಂದು ಕಾರ್ಯಕ್ರಮಗಳು, ಆ ಸಮ್ಮೇಳನ ಮಾಡಿದರೆ ಸಮಸ್ಯೆಗಳು ಗೊತ್ತಾಗುತ್ತೆ ಮತ್ತು ಆತ್ಮೀಯತೆ ಸಹ ಬೆಳೆಯುತ್ತೆ. ಸೊ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲ ನನಗೆ ಹೇಳಿದ್ರು. ಇನ್ಫ್ಯಾಕ್ಟ್ ಇದ್ದಾರೆ, ಬಹಳ ಸಂತೋಷ ಆಯಿತು. ನಾನು
ಬಿಲ್ಲವರು, ದೇವರು, ನಾವೆಲ್ಲ ಸೇರಿ 27 ಉಪಪಂಗಡದವರು. ಆಯೋಗ ಏನೋ ಹೇಳಿದ್ರು ಕೂಡ 25-30 ಲಕ್ಷ ಜನ ಇದ್ದೇವೆ ಅಂತ ಹೇಳಿದ್ರೆ ಮೇಲ್ನೋಟದ ಲೆಕ್ಕ, ಅದಕ್ಕೂ ಜಾಸ್ತಿ ಇರಬೇಕಂತ ಅಂದಾಜು. ಒಂದು 30 ಲಕ್ಷ ಇದ್ರೆ 15 ಲಕ್ಷ ಜನ ಮಹಿಳೆಯರು ಇರಬೇಕಲ್ಲ ಈ ಕರ್ನಾಟಕದಲ್ಲಿ. ಯಾರು? ಈಡಿಗ ಸಮಾಜದವರು. ನೀವು ಇಷ್ಟು ಜನ ಬಂದವರು ಈ 15 ಲಕ್ಷ ಜನ ಮಹಿಳೆಯರ ಪ್ರತಿನಿಧಿಗಳಾಗಿದ್ದೀರಿ ಅಂತ ಹೇಳಿ ನಾನು ಭಾವಿಸಿ ನಿಮ್ಗೆಲ್ಲರಿಗೂ ಅಭಿನಂದನೆಗಳನ್ನು ಹೇಳಬೇಕು ಅಂತ ಅನ್ಸುತ್ತೆ. ಯಾಕೆ ಸಿದ್ಧತೆಯಲ್ಲಿರಬೇಕು? ಈಡಿಗ ಸಮಾಜದ, ನಾಮಧಾರಿ ಸಮಾಜದ, ಬಿಲ್ಲವ ಸಮಾಜದ, ದೇವರು ಸಮಾಜದ ಮಹಿಳೆಯರು ಯಾಕೆ ಸಿದ್ಧತೆಯನ್ನು ಮಾಡ್ಕೊಳ್ಬೇಕು ಅಂದ್ರೆ, ಬರ್ತಾ ಇರುವಂತಹ ದಿನಗಳು ಮಹಿಳೆಯರ ದಿನಗಳು. ನಾನು ನನ್ನೂರಿನಲ್ಲಿ ಸಣ್ಣವನಿದ್ದಾಗ ನನ್ನೂರಿನ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಯಾರಾಗಿರ್ತಾರೆ ಕೇಳಿದ್ರೆ ಆ ಊರಿನ ಶ್ರೀಮಂತ ಗೌಡರಾಗಿರ್ತಾ ಇದ್ರು. ಯಾವುದಾದ್ರೂ ಕಾರಣಕ್ಕೆ ಅವ್ರು ಆಗದೆ ಇದ್ರೆ ಮತ್ತೊಬ್ಬ ಶ್ರೀಮಂತ ಆಗ್ತಾ ಇದ್ದ. ಆ ಸಂದರ್ಭದಲ್ಲಿ ಮಹಿಳೆಯರಿಗೆ, ಪರಿಶಿಷ್ಟ ಜಾತಿಯರಿಗೆ, ಪರಿಶಿಷ್ಟ ಪಂಗಡದವರಿಗೆ ಗ್ರಾಮ ಪಂಚಾಯತಲ್ಲಿ ಅಧ್ಯಕ್ಷರಾಗಲಿಕ್ಕೂ ಉಪಾಧ್ಯಕ್ಷರಾಗಲಿಕ್ಕೂ ಸದಸ್ಯರಾಗಲಿಕ್ಕೂ ಇರುವಂತಹ ಅವಕಾಶಗಳನ್ನು ನಾನು ನೋಡಿಲ್ಲ. ಶ್ರೀಮಂತರು ಮಾತ್ರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗ್ತಾ ಇದ್ದಾರೆ ಅಂತ ಹೇಳಿದ್ದಲ್ಲ. ಇವತ್ತು ಕಾಲ ಬದಲಾಗಿ ಆ ಶ್ರೀಮಂತರ ಮನೆಯ ದನದ ಕೊಟ್ಟಿಗೆಯಲ್ಲಿ ಕೆಲಸ ಮಾಡುವಂತ ಇರುವಂತ ಕಡು ಬಡವಳೊಬ್ಬಳು ಅದೇ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾಗುವಂತ ಅವಕಾಶವನ್ನ ಇವತ್ತು ಸಮಾಜ ಸೃಷ್ಟಿ ಮಾಡಿಕೊಂಡಿತ್ತು. ಆ ಹಿನ್ನೆಲೆಯಲ್ಲಿ ನಾಗಲಕ್ಷ್ಮಿ ಅವರಲ್ಲ ಅಲ್ವಾ?
ನಮ್ಮ ವೇದಿಕೆಗೆ ಮಹಿಳಾ ಆಯೋಗದ ಅಧ್ಯಕ್ಷೆ ಶ್ರೀಮತಿ ನಾಗಲಕ್ಷ್ಮಿ ಚೌಧರಿ ಅವರು ಬಂದಿದ್ದಾರೆ. ಸಮಸ್ತರ ಪರವಾಗಿ ಅವರಿಗೆ ಪ್ರೀತಿ. ಈ ಬದಲಾದ ಕಾಲಘಟ್ಟದಲ್ಲಿ ಈಡಿಗ ಸಮಾಜದ ಮಹಿಳೆಯರು ಕೂಡ ಸ್ಪರ್ಧಾಕ್ಕೆ ಕಾಲಿಡಬೇಕಲ್ಲ. ಯಾವುದೋ ಕಾರಣಕ್ಕೆ ಭಾರತ ದೇಶದ ಪಾರ್ಲಿಮೆಂಟಿನಲ್ಲಿ 544 ಜನ, 543, 44 ಜನ ಲೋಕಸಭಾ ಸದಸ್ಯರಿದ್ರೆ, ಬರುವ ದಿನಗಳಲ್ಲಿ 182 ಜನ ಮಹಿಳೆಯರು ಇರಬೇಕು. ಆ ಲೋಕಸಭೆಯಲ್ಲಿ ಮೂರನೇ ಒಂದಂಶ ಮಹಿಳೆಯರು ಇರಬೇಕು. 182 ಜನರಲ್ಲಿ ಈಡಿಗ ಸಮಾಜದವರು ಎಷ್ಟು ಹೋಗಬೇಕಂತ ತೀರ್ಮಾನ ಮಾಡಬೇಕಾದದ್ದು ಈ ಸಂಘಟನೆ ಒಂದು ಭಾಗ. ಈ ಸಂಘಟನೆ ತೀರ್ಮಾನ ಮಾಡ್ತಾ ಇಲ್ಲ.